ಇವಳು ಜೈನರು ಅಂತ ನೋಡ್ಲಿಲ್ಲ, ಇವಳು ಹಿಂದೂ ಅಂತ ನೋಡ್ಲಿಲ್ಲ, ಆದರೆ ನಾವು ಭಾರತೀಯರು ಅಂತ ಪೋರ್ಚುಗೀಸರ ವಿರುದ್ಧ ಒಟ್ಟಾದದ್ರಿಂದ ಅವತ್ತು ರಾಣಿ ಅಬ್ಬಕ್ಕ ಗೆಲುವನ್ನ ಕಾಣೋದಕ್ಕೆ ಸಾಧ್ಯವಾಯಿತು. ಸೊ ಭಾರತ ಅಂತ ಅಂದ್ರೆ ಒಡೆದು ಆಳೋದಲ್ಲ, ಭಾರತ ಅಂದ್ರೆ ಕೂಡಿಸಿ ಪ್ರೀತಿಸೋದು, ಇದು ಭಾರತ. ಯಾರು ಧಾರ್ಮಿಕ ಅಂತಂದ್ರೆ ಪ್ರವಾದಿ ಮೊಹಮ್ಮದ್ರು ಹೇಳ್ತಾರೆ, ಯಾರು ಕೋಮುವಾದಿ ಅಲ್ಲ, ಕೋಮುವಾದಿ ಎಂದೂ ಕೂಡ ನನ್ನವನಾಗೋದಕ್ಕೆ ಸಾಧ್ಯ ಇಲ್ಲ. ಪ್ರವಾದಿ ಮೊಹಮ್ಮದರು ಈ ಮಾತನ್ನ ಹೇಳಿದ್ರು. ಸೊ ವಿಶ್ವದಲ್ಲಿರುವಂತ ಎಲ್ಲ ಮನುಷ್ಯರನ್ನು ಕೂಡ ನಾವು ಪ್ರೀತಿಸೋದಕ್ಕೆ ಸಾಧ್ಯ ಆಗಬೇಕು. ಬಹುಶಃ ನಾನು ಮೊಹಮ್ಮದ್ರವರ ಭಾಷಣದಲ್ಲಿ ಹಿಂದೆ ಕೂಡ ಕೇಳಿದ್ದೀನಿ, ಪ್ರವಾದಿ ಮೊಹಮ್ಮದ್ರು ಹೇಳ್ತಾರೆ, ಅನಾಥ ಮಕ್ಕಳ ಮುಂದೆ ನಿನ್ನ ಮಕ್ಕಳನ್ನ ಎತ್ಕೊಳ್ಬೇಡ, ನಿನ್ನ ಮಕ್ಕಳನ್ನ ಮುದ್ದಿಸ್ಬೇಡ. ತಾಯಿ ಪ್ರೀತಿ ಅರಿಯದೇ ಇರುವಂತ, ತಂದೆ ಪ್ರೀತಿ ಅರಿಯದೇ ಇರುವಂತ ಅನಾಥ ಮಕ್ಕಳ ಮುಂದೆ ನಿನ್ನ ಮಕ್ಕಳಿಗೆ ಸಿಹಿ ತಿಂಡಿ ಕೊಡಬೇಡ. ಯಾಕೆ? ಆ ಮಗುಗ್ ನೋವಾಗತ್ತೆ. ಹಾಗೆ ಇಸ್ಲಾಂ ಧರ್ಮ ಜಗತ್ತಿಗೊಂದು ಸಂದೇಶವನ್ನು ಕೊಟ್ಟಿದೆ. ಏನ್ ಸಂದೇಶ? ಸ್ವಾಮಿ ವಿವೇಕಾನಂದರಿ ಮಾತನ್ನು ಹೇಳ್ತಾರೆ, ಜಗತ್ತಿಗೆ ಇಸ್ಲಾಂ ಏನನ್ನ ಕಲಿಸಿದೆ ಅಂತಂದ್ರೆ ಬ್ರದರ್ಹುಡ್ ಅನ್ನ ಕಲಿಸಿದೆ, ಭ್ರಾತೃತ್ವವನ್ನ ಕಲಿಸಿದೆ, ಸಹೋದರತೆಯನ್ನ ಕಲಿಸಿದೆ. ಆದ್ರೆ ನಾವೇನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಾವು ಮೂರ್ಖರು, ನನ್ನ ಧರ್ಮ ಮಾತ್ರ ಶ್ರೇಷ್ಠ, ಬೇರೆಯವ್ರದೆಲ್ಲ ಕನಿಷ್ಠ ಅನ್ನುವಂತ ಒಂದು ಚರ್ಚೆಗಿಳಿತಾ ಇದ್ದೀವಿ. ಯಾಕೆ? ನಾವು ಮೂರ್ಖರಾಗಿದ್ದೇವೆ. My aim is not to make a Muslim or a Christian to Hindu, but a Hindu should be a good Hindu, a Muslim a better Muslim, a Christian a good Christian. ನೀವು ನಿಮ್ ಧರ್ಮನ ಚಂದ ಆಚರಿಸಿದ್ರೆ ಸಾಕಾಗಿದ್ಯಪ್ಪ. ಯಾರಿಗೂ ಅವ್ರ ಹಣೆಯಲ್ಲಿರೋ ಕುಂಕುಮ ಅಳಿಸುವಂತ ಅಥವಾ ಇನ್ಯಾರ್ದೋ ಕತ್ತಿಗೆ ಶಿಲುಬೆ ಹಾಕುವಂತ, ಇನ್ಯಾರ್ದೋ ತಲೆಗೆ ಟೋಪಿ ಹಾಕೋದ್ರಿಂದ ನಾವ್ಯಾರು ನಮ್ಮ ಧರ್ಮ ಉದ್ಧಾರ ಮಾಡ್ಕೊಳ್ತೀವಿ ಅನ್ನೋ ಭ್ರಮೆಲಿರೋದು ಬೇಡ. ಅವರವರು ಅವರವರ ಧರ್ಮದಲ್ಲಿರುವಂತ ಸತ್ಯವನ್ನ ಅರಿತುಕೊಂಡು ಆಚರಣೆ ಮಾಡಿದ್ರೆ ಸಾಕು, ಈ ಜಗತ್ತು ಸುಂದರವಾದ ತಾಣವಾಗುತ್ತೆ ಅಂತ ವಿವೇಕಾನಂದರು ಹೇಳಿದ್ರು. ನಾನು ಸ್ವಾಮೀಜಿಯವರು ಮಾತನಾಡಿದ್ದನ್ನ ಬಹಳ ಶ್ರದ್ಧೆಯಿಂದ ಕೇಳಿಸ್ಕೊಂಡೆ. ಎಷ್ಟು ನಿಷ್ಕಲ್ಮಶವಾಗಿ ಮಾತನಾಡಿದ್ರು, ಬಹಳ ನಿಷ್ಕಲ್ಮಶವಾಗಿ ಸ್ವಾಮೀಜಿಯವರು ಮಾತನಾಡಿದ್ರು. ಅವ್ರ ಮಾತೊಳಗಡೆ ಒಂದು ಅರ್ಥ ಇತ್ತು, ಒಂದು ಮಾಧುರ್ಯ ಇತ್ತು, ಒಂದು ಪ್ರಾಮಾಣಿಕತೆ ಇತ್ತು. ಎಲ್ಲಿಯೂ ಒಂದು ಕಡೆ ನನ್ನ ಎದುರುಗಡೆ ಕೂತಿರುವಂತ ಯಾವುದೋ ಒಂದು ಸಮುದಾಯದ ಜನ ಕೂತಿದ್ದಾರೆ, ಅವರನ್ನ ಓಲೈಸಬೇಕು ಅಂತ ಮಾತನಾಡ್ಲಿಲ್ಲ ಅವರು, ಅಲ್ವಾ ಮೊಹಮ್ಮದ್ ಅಣ್ಣ? ಅವರೆಲ್ಲೂ ಓಲೈಕೆಯ ಮಾತುಗಳನ್ನು ಆಡ್ಲಿಲ್ಲ ಸ್ವಾಮೀಜಿಯವರು. ಬಹಳ ಪ್ರಾಮಾಣಿಕವಾದ ಮಾತನ್ನಾಡಿದ್ರು. ಅವ್ರು ಹೇಳಿದ್ರು, ಆ ಕಾಲದಲ್ಲಿ ರಾಣಿ ಅಬ್ಬಕ್ಕ ತನ್ನ ವಿಜಯವನ್ನ ಸಾಧಿಸಬೇಕಾದ್ರೆ ಅವಳ ಜೊತೆಗೆ ಕೇರಳದ ಮಾಪಿಳ್ಳೆಗಳು ಜೊತೆಗೆ ನಿಂತರು. ಇವಳು ಜೈನರು ಅಂತ ನೋಡ್ಲಿಲ್ಲ, ಇವಳು ಹಿಂದೂ ಅಂತ ನೋಡ್ಲಿಲ್ಲ, ಆದರೆ ನಾವು ಭಾರತೀಯರು ಅಂತ ಪೋರ್ಚುಗೀಸರ ವಿರುದ್ಧ ಒಟ್ಟಾದದ್ರಿಂದ ಅವತ್ತು ರಾಣಿ ಅಬ್ಬಕ್ಕ ಗೆಲುವನ್ನ ಕಾಣೋದಕ್ಕೆ ಸಾಧ್ಯವಾಯಿತು. ಬಹಳ ಚಂದದ ಮಾತನಾಡಿದ್ರು.
ಆ ಥರದ ಅನೇಕ ಉದಾಹರಣೆಗಳನ್ನು ಕೊಟ್ಟರು. ಎಷ್ಟೋ ಕಡೆಗಳಲ್ಲಿ ಮಸೀದಿಗಳನ್ನ ಕಟ್ಟಬೇಕಾದ್ರೆ ಹಿಂದೂ ಧರ್ಮದ ರಾಜರು ಉದಾರವಾಗಿ ಅಲ್ಲಿಗೆ ಕೊಡುಗೆಗಳನ್ನು ಕೊಟ್ಟಂತ ಉದಾಹರಣೆ ಈ ನೆಲದಲ್ಲಿದೆ. ಜೈನರು ಬಸದಿಗಳನ್ನ ಕಟ್ಟಬೇಕಾದ್ರೆ ಎಷ್ಟೋ ಸರ್ತಿ ಅನೇಕ ಹಿಂದೂ ಧರ್ಮೀಯರು ಸಹಾಯ ಮಾಡಿದ್ದಿದೆ. ಹಾಗೆ ಹಲವಾರು ಕಡೆಗಳಲ್ಲಿ ಮಸೀದಿಗಳನ್ನ ಕಟ್ಟೋ ಸಂದರ್ಭದಲ್ಲಿ ಅಥವಾ ಮಂದಿರಗಳನ್ನ ಕಟ್ಟೋ ಸಂದರ್ಭದಲ್ಲಿ ಅನೇಕ ಜನ ಸುಲ್ತಾನರುಗಳು, ಅನೇಕ ಉದಾಹರಣೆಗೆ ಇವತ್ತು ಅಯೋಧ್ಯೆಗೆ ಹೋದ್ರೆ ದೊಡ್ಡದಾದಂತ ಬೃಹತ್ ಹನುಮಾನ್ ಗಡಿ ಮಂದಿರ ಇದೆ. ಕಟ್ಸಿದ್ಯಾರು ಅಂತಂದ್ರೆ ಒಬ್ಬ ಸುಲ್ತಾನನ ಹೆಸರನ್ನ ಇತಿಹಾಸ ಹೇಳುತ್ತೆ. ಮಂತ್ರಾಲಯದಲ್ಲಿ ಇಡೀ ಹಿಂದೂ ಸಮಾಜ ಹೋಗಿ ತಲೆಬಾಗುವಂತ ರಾಘವೇಂದ್ರ, ಗುರು ರಾಘವೇಂದ್ರರ ಒಂದು ದೊಡ್ಡ ಮಂದಿರ ಇದೆ. ಕಟ್ಸಿದ್ಯಾರು ಅಂತಂದ್ರೆ ಇವತ್ತಿಗೂ ಕೂಡ ಒಬ್ಬ ಮುಸಲ್ಮಾನ್ ದೊರೆಯ ಹೆಸರನ್ನ ಹೇಳಲಾಗುತ್ತೆ. ಸೊ ಭಾರತ ಅಂತ ಅಂದ್ರೆ ಒಡೆದು ಆಳೋದಲ್ಲ, ಭಾರತ ಅಂದ್ರೆ ಕೂಡಿಸಿ ಪ್ರೀತಿಸೋದು. ಇದು ಭಾರತ, ಇದು ಭಾರತ ಅನ್ನುವಂಥ ಮಾತುಗಳನ್ನ ಪೂಜ್ಯ ಸ್ವಾಮೀಜಿಯವರು ಮಾತನಾಡಿದ್ರು. ನಾನು ಮೊಹಮ್ಮದ್ ಕುನ್ನಿ ಅವರು ಮಾತನಾಡಬೇಕಾದ್ರೆ ಕೂಡ ಬಹಳ ಶ್ರದ್ಧೆಯಿಂದ ಕೇಳ್ತೀನಿ. ಅವ್ರ ಮಾತನ್ನ ನಾನು ಎಷ್ಟು ಶ್ರದ್ಧೆಯಿಂದ ಕೇಳ್ತೀನಿ ಅಂತ ಬಹುಶಃ ಇನ್ ಯಾರಿಗಾದ್ರೂ ಗೊತ್ತಿರಬೇಕು ಅಂದ್ರೆ ನನ್ನ ಮನೆಯವರನ್ನು ಕೇಳಿದ್ರೆ ಹೇಳ್ತಾರೆ. ತುಂಬಾ ಅಧ್ಯಯನ ಮಾಡಿಕೊಂಡು ಕೇವಲ ಅಧ್ಯಯನಶೀಲನಾಗಿ ಮಾತನಾಡೋದಲ್ಲ, ನಿಜವಾಗಿಯೂ ತನ್ನ ಜೀವನದಲ್ಲಿ ಅದನ್ನು ಆಚರಿಸಿ ಬಹಳ ಪ್ರಾಮಾಣಿಕತೆಯಿಂದ ಮಾತನಾಡುವಂತ ಒಬ್ಬ ಅತ್ಯುತ್ತಮ ಧಾರ್ಮಿಕ ಪ್ರವಚನಕಾರರು ಮೊಹಮ್ಮದ್ ಕುನ್ನಿ ಅವರು. ಬಹುಶಃ ಈ ಸಭೆಯೊಳಗೆ ಇನ್ನೂ ಅನೇಕ ಜನರಿದ್ದಾರೆ. ನಮ್ಮ ಅಮೀನ್ ಹಸಾನ್ ಅಣ್ಣ ಇದ್ದಾರೆ ಇಲ್ಲಿ. ಅವ್ರನ್ನ ಒಬ್ಬ ನಾನು ನಿಮ್ಮನ್ನ ಪಡೆದಿರುವಂತ ಈ ಜಮಾತೆ ಇಸ್ಲಾಮಿ ಹಿಂದ್ ಸಂಘಟನೆ ಧನ್ಯ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಕಳೆದ ಬಾರಿ ಮಂಗಳೂರಿನಲ್ಲಿ ಒಂದು ಕಾರ್ಯಕ್ರಮಕ್ಕೆ ನಾನು ಹೋದಾಗ ರಾತ್ರಿ 12:30 1 ಗಂಟೆ ತನಕ ನಮ್ಮ ಜೊತೆಗಿದ್ದಾರೆ ರಕ್ಷಿತ್ಜಿ. 1 ಗಂಟೆವರೆಗೂ ನಮ್ಮ ಜೊತೆಗಿದ್ದಾರೆ. ಬೆಳಗ್ಗೆ ಕಾರ್ಯಕ್ರಮ ಇದೆ, ಎಲ್ಲ ಕಾರ್ಯಕ್ರಮದ ತಯಾರಿ ಮಾಡಿ ಹೇಳಿದ್ರು, ನಾನು ಈಗ ಹೊರಡ್ತೀನಿ, ನಾನು ನಾಳೆ ನಿಮಗ್ ಸಿಗಲ್ಲ. ಇಷ್ಟೆಲ್ಲ ತಯಾರಿ ಮಾಡಿ ನಾಳೆ ನೀವ್ಯಾಕೆ ಸಿಗಲ್ಲ ಅಂದ್ರೆ ಹೇಳ್ತಾರೆ, ನಾಳೆ ನನ್ನ ಮಗನ್ ಮದುವೆ ಇದೆ, ಮಗನ ಮದುವೆ ಕಲ್ಕತ್ತಾ ವೆಸ್ಟ್ ಬೆಂಗಾಲ್ ಅಲ್ಲಿದೆ ಸರ್, ಕಲ್ಕತ್ತಾಗ ಹೋಗ್ಬೇಕಿದೆ ನನ್ನ ಮಗನ್ ಮದ್ವೆಗೆ, ಹಿಂಗಾಗಿ ನಾನು ಮಗನ್ ಮದ್ವೆಗೆ ಹೋಗ್ತಾ ಇದ್ದೀನಿ, ಆದ್ರೆ ಮಾಡೋ ಕೆಲಸ ಎಲ್ಲ ಮಾಡಿ ಮುಗಿಸಿ ಹೊರಟಿದ್ದೀನಿ ಅಂತ ಹೇಳ್ತಾರೆ. ತನ್ನ ಸ್ವಂತ ಮಗನ ಮದುವೆ ಬೆಳಗ್ಗೆ, ಹಿಂದಿನ ದಿವಸ ಜಮಾತೆ ಇಸ್ಲಾಮಿ ಹಿಂದ್ ಸಂಘಟನೆ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಮಾಡೋ ಧಾವಂತದ ಓಡಾಟ. ಯಾರು ಧಾರ್ಮಿಕ ಅಂತಂದ್ರೆ ಪ್ರವಾದಿ ಮೊಹಮ್ಮದ್ರು ಹೇಳ್ತಾರೆ, ಯಾರು ಕೋಮುವಾದಿ ಅಲ್ಲ, ಕೋಮುವಾದಿ ಎಂದೂ ಕೂಡ ನನ್ನವನಾಗೋದಕ್ಕೆ ಸಾಧ್ಯ ಇಲ್ಲ. ಪ್ರವಾದಿ ಮೊಹಮ್ಮದ್ರು ಈ ಮಾತನ್ನ ಹೇಳಿದ್ರು. ಸೊ ವಿಶ್ವದಲ್ಲಿರುವಂತ ಎಲ್ಲ ಮನುಷ್ಯರನ್ನು ಕೂಡ ನಾವು ಪ್ರೀತಿಸೋದಕ್ಕೆ ಸಾಧ್ಯ ಆಗ್ಬೇಕು. ಬಹುಶಃ ನಾನು ಮೊಹಮ್ಮದ್ರವರ ಭಾಷಣದಲ್ಲಿ ಹಿಂದೆ ಕೂಡ ಕೇಳಿದ್ದೀನಿ, ಪ್ರವಾದಿ ಮೊಹಮ್ಮದ್ರು ಹೇಳ್ತಾರೆ, ಅನಾಥ ಮಕ್ಕಳ ಮುಂದೆ ನಿನ್ನ ಮಕ್ಕಳನ್ನ ಎತ್ಕೊಳ್ಬೇಡ, ನಿನ್ನ ಮಕ್ಕಳನ್ನ ಮುದ್ದಿಸ್ಬೇಡ. ತಾಯಿ ಪ್ರೀತಿ ಅರಿಯದೇ ಇರುವಂತ, ತಂದೆ ಪ್ರೀತಿ ಅರಿಯದೇ ಇರುವಂತ ಅನಾಥ ಮಕ್ಕಳ ಮುಂದೆ ನಿನ್ನ ಮಕ್ಕಳಿಗೆ ಸಿಹಿ ತಿಂಡಿ ಕೊಡಬೇಡ.
ಯಾಕೆ? ಆ ಮಗುಗ್ ನೋವಾಗತ್ತೆ. ಇವತ್ತು ಪ್ರವಾದಿ ಮೊಹಮ್ಮದರು ಹುಟ್ಟಿ 1500 ವರ್ಷ ಕಳೆದಿದೆ. 1500ನೇ ವರ್ಷ ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳಿದ್ದಾರೆ. ನಾವೆಲ್ಲರೂ ಇಸ್ಲಾಮಿನ ಬಗ್ಗೆ ಬರೀ ಇಸ್ಲಾಂ ಸ್ಕಾಲರ್ಸ್ ಮಾತಾಡೋದನ್ನ ಮಾತ್ರ ಓದ್ತಾ ಇರ್ತೀವಿ. ಆದ್ರೆ ಹಿಂದೂ ಧರ್ಮ ಕಂಡಂತ ಬಹಳ ದೊಡ್ಡ ಶ್ರೇಷ್ಠ ಸಂತ ಸ್ವಾಮಿ ವಿವೇಕಾನಂದರೂ ಕೂಡ ಪ್ರವಾದಿ ಮೊಹಮ್ಮದರ ಬಗ್ಗೆ the Mohammed ಅಂತ ಒಂದು ಅದ್ಭುತವಾದ ಭಾಷಣ ಮಾಡಿದ್ದಾರೆ. ಅವ್ರೇನ್ ಹೇಳ್ತಾರೆ ಅಂತಂದ್ರೆ, ಯಾವುದಾದ್ರೂ ಒಂದು ಧರ್ಮ ಅದರೊಳಗಡೆ ಸತ್ಯ ಇಲ್ಲ ಅನ್ನೋದಾದ್ರೆ ಆ ಧರ್ಮ 1000 ವರ್ಷಗಳ ಕಾಲ ಬದುಕೋದಕ್ಕೂ ಸಾಧ್ಯ ಇಲ್ಲ. ಯಾವುದಾದ್ರೂ ಒಂದು ಧರ್ಮ 1000 ವರ್ಷಗಳ ನಂತರವೂ ಜೀವಂತ ಉಳಿದಿದೆ ಅಂತಂದ್ರೆ ಆ ಧರ್ಮದ ಅಂತರಾಳದಲ್ಲಿ ಸತ್ಯವೇ ಇರಬೇಕು, ಆಗ ಮಾತ್ರ ಅದು ಉಳಿಯೋದಕ್ಕೆ ಸಾಧ್ಯ ಅಂತ ಹೇಳಿ ಪ್ರವಾದಿ ಮೊಹಮ್ಮದರು ಜಗತ್ತಿಗೆ ತೋರಿಸಿದ ಬೆಳಕಿನ ಬಗ್ಗೆ ಸ್ವಾಮಿ ವಿವೇಕಾನಂದರು ಮಾತನಾಡ್ತಾರೆ. ಪ್ರತಾಪ್ ಸಿಂಹ ನಾಯಕರು ಅವರೊಂದು ಮಾತು ಹೇಳ್ತಾ ಇದ್ರು. ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಹೇಳ್ತದೆ, ಸ್ವಧರ್ಮೇ ನಿಧನೋ ಶ್ರೇಯ ಪರಧರ್ಮ ಭಯಾವಹ. ಅಂದ್ರೆ ಸ್ವಧರ್ಮದಲ್ಲಿ ಯಾವ ಧರ್ಮದಲ್ಲಿ ಹುಟ್ಟಿರ್ತೀವೋ ಆ ಧರ್ಮದಲ್ಲೇ ಸಾಯಬೇಕು, ಆದ್ರೆ ಪರಧರ್ಮವನ್ನು ಅನುಸರಿಸೋದಕ್ಕೆ ಹೋಗಬಾರ್ದು, ಅದು ಸಾವಿನಷ್ಟು ಭಯಂಕರ ಅಂತ. ಆದ್ರೆ ಈ ರೀತಿ ಒಂದು ಶ್ಲೋಕವನ್ನ ಹೆಂಗೆ ಬೇಕಾದ್ರೂ ನಾವು ಅರ್ಥೈಸಬಹುದು. ಕುರಾನಲ್ಲಿ ಹೇಳಿರೋ ಮಾತನ್ನು ಕೂಡ ಬಹಳಷ್ಟು ಜನ ಕೋಮುವಾದಿಗಳು ತಮಗೆ ಬೇಕಾದಂತೆ ಅರ್ಥೈಸ್ಕೊಳ್ತಾ ಇರಬಹುದು. ಆ ಶ್ಲೋಕದ ಅರ್ಥ ಏನು? ಸ್ವಧರ್ಮ ಅಂತ ಕೃಷ್ಣ ಇಲ್ಲಿ ಏನನ್ನು ಕರೆದಿದ್ದು? ಸ್ವಧರ್ಮ ಅನ್ನೋದ್ರ ಅರ್ಥ ಕ್ರಿಶ್ಚಿಯನ್ ಆಗಿ ಹುಟ್ತೀನಿ, ಮುಸ್ಲಿಂ ಆಗಿ ಹುಟ್ತೀನಿ, ಹಿಂದೂ ಆಗಿ ಹುಟ್ತೀನಿ, ಹಿಂದೂವಾಗೇ ಸಾಯ್ತೀನಿ, ಕ್ರಿಶ್ಚಿಯನ್ ಆಗಿ ಸಾಯ್ತೀನಿ, ಮುಸ್ಲಿಂ ಆಗಿ ಸಾಯ್ತೀನಿ ಅಲ್ಲ. ಸ್ವಧರ್ಮ ಅಂತಂದ್ರೆ ಮಾವಿನ ಹಣ್ಣಿನ ಸ್ವಧರ್ಮ ಸಿಹಿಯಾಗಿರೋದು, ಮೆಣಸಿನ ಕಾಯಿಯ ಸ್ವಧರ್ಮ ಖಾರವಾಗಿರೋದು. ಸ್ವಧರ್ಮ ಅಂದ್ರೆ ನೀರಿನ ಸ್ವಧರ್ಮ ಹರಿಯೋದು, ಬೆಂಕಿಯ ಸ್ವಧರ್ಮ ಸುಡೋದು. ಅದೇ ತರ ಪ್ರತಿಯೊಬ್ಬ ಮನುಷ್ಯನ ಒಳಗಡೆ ಒಂದೊಂದು ಸ್ವಧರ್ಮ ಇದೆ. ನಿನ್ನ ಸ್ವಧರ್ಮ ಅಂದ್ರೆ ಮತ ಅಲ್ಲ. ನಿನ್ನೊಳಗಡೆ ಹಿಂದೂ ಮತ, ಕ್ರೈಸ್ತ ಮತ, ಜೈನ ಮತ, ಮುಸ್ಲಿಂ ಮತ ಅಲ್ಲ. ನಿನ್ನ ಸ್ವಧರ್ಮ, ನನ್ನ ಸ್ವಧರ್ಮ ಅಂತಂದ್ರೆ ನನ್ನ ಅಂತರಾಳದೊಳಗಡೆ ಇರುವಂತ ಒಂದು ಅದ್ಭುತವಾದಂತ ಒಂದು ಅಭಿವ್ಯಕ್ತಿ. ಅದನ್ನ ಕಳ್ಕೊಳ್ಬೇಡ ಅಂತ ಕೃಷ್ಣ ಹೇಳಿದ್ದು. ಆದ್ರೆ ಅದನ್ನ ನಾವು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅರ್ಥೈಸ್ತಾ ಹೋಗ್ತಾ ಇದ್ದೀವಿ. ಪ್ರೀತಿಯ ಬಂಧುಗಳೇ, ನಮಗಿದೆಲ್ಲವೂ ಯಾಕೆ ಮುಖ್ಯ ಅಂತಂದ್ರೆ, ಅನೇಕ ಜನ ಜೈನ ಸಮುದಾಯವನ್ನು ಅನುಸರಿಸ್ತಿದ್ದಾರೆ. ಆಗಲೇ ಪೂಜ್ಯ ಸ್ವಾಮೀಜಿಯವರು, ಚಾರುಕೀರ್ತಿ ಸ್ವಾಮೀಜಿಯವರು ಮಾತನಾಡ್ತಾ ಇದ್ರು. ಎಲ್ಲ ಧರ್ಮಗಳಿಗೂ ಕೂಡ ಜಗತ್ತಿಗೆ ಕೊಡೋದಕ್ಕೆ ಏನೋ ಒಂದು ಅದ್ಭುತವಾದ ಸಂದೇಶ ಇದೆ. ಜೈನ ಧರ್ಮಕ್ಕೆ ಒಂದು ಸುಂದರವಾದ ಸಂದೇಶ ಇದೆ. ಏನು? ಹಿಂಸೆ ಮಾಡಬೇಡ.
ಯಾವ ರೀತಿಯಲ್ಲಿ ಧರ್ಮಗಳ, ಎಲ್ಲ ಧರ್ಮಗಳ ಒಂದು ಸಾರ ಸಂಗ್ರಹ ಏನು ಅಂದ್ರೆ, ಎಲ್ಲಾ ಮನುಷ್ಯರನ್ನು ನಿನ್ನಂತೆ ನೀನ್ ಕಾಣಬೇಕು. ಜೈನ ಧರ್ಮ ಒಂದು ಹೆಜ್ಜೆ ಮುಂದಕ್ಕೆ ಹೋಯ್ತು, ಮನುಷ್ಯರನ್ನು ಮಾತ್ರ ಅಲ್ಲ, ಒಂದು ನಾಯಿ, ನರಿ, ಬೆಕ್ಕು, ಒಂದು ಹಕ್ಕಿ, ಒಂದು ಹಲ್ಲಿ, ಎಲ್ಲ ಜೀವಿಗಳನ್ನು ನಮ್ಮಂತೆ ಕಾಣಬೇಕು. ನಮ್ಮ ಜೀವನ ನಮಗೆಷ್ಟು ಮುಖ್ಯವೋ ಅವರ ಜೀವನ ಅವ್ರಿಗೂ ಅಷ್ಟೇ ಮುಖ್ಯ. ನಾವು ಬದುಕಬೇಕು, ಅವರನ್ನು ಬದುಕೋಕ್ ಬಿಡಬೇಕು ಅಂತ ಜೈನ ಧರ್ಮ ಜಗತ್ತಿಗೆ ಶಾಂತಿಯ ಸಂದೇಶವನ್ನು ಕೊಡ್ತು. ಹಾಗೆ ಇಸ್ಲಾಂ ಧರ್ಮ ಜಗತ್ತಿಗೆ ಒಂದು ಸಂದೇಶವನ್ನು ಕೊಟ್ಟಿದೆ. ಏನ್ ಸಂದೇಶ? ಸ್ವಾಮಿ ವಿವೇಕಾನಂದರಿ ಮಾತನ್ನು ಹೇಳ್ತಾರೆ, ಜಗತ್ತಿಗೆ ಇಸ್ಲಾಂ ಏನನ್ನ ಕಲಿಸಿದೆ ಅಂತಂದ್ರೆ ಬ್ರದರ್ಹುಡ್ ಅನ್ನ ಕಲಿಸಿದೆ, ಭ್ರಾತೃತ್ವವನ್ನ ಕಲಿಸಿದೆ, ಸಹೋದರತೆಯನ್ನ ಕಲಿಸಿದೆ. ಒಬ್ಬ ಶ್ರೀಮಂತ ದೊರೆ, ಒಬ್ಬ ಗುಲಾಮ, ಇಬ್ರು ಕೂಡ ದೇವರ ಮುಂದೆ ನಿಂತು ತಲೆಬಾಗೋದಕ್ಕೆ ನಿಂತ್ರೆ ಅಲ್ಲಿ ಇಬ್ರು ಸಮಾನ. ಇವನು ದೊರೆನೂ ಅಲ್ಲ, ಅವನು ಗುಲಾಮನೂ ಅಲ್ಲ. ದೇವರ ಮುಂದೆ ಎಲ್ಲರೂ ಸಮಾನ, ನಾವೆಲ್ಲರೂ ಅಣ್ಣ ತಮ್ಮಂದ್ರು ಅನ್ನುವ ಭಾವನೆಯನ್ನ ಇಸ್ಲಾಂ ಜಗತ್ತಿಗೆ ಕೊಟ್ಟಿದೆ. ವಿವೇಕಾನಂದರು ಹೇಳಿದ ಮಾತಿದು. ಅದೇ ತರ ಹಿಂದೂ ಧರ್ಮವೂ ಜಗತ್ತಿಗೆ ಒಂದು ಅದ್ಭುತವಾದ ಸಂದೇಶವನ್ನು ಕೊಟ್ಟಿದೆ. ಏನ್ ಕೊಟ್ಟಿದೆ? ಹಿಂದೂ ಧರ್ಮ ಜಗತ್ತಿಗೆ ಪ್ರತಿಯೊಬ್ಬ ಮನುಷ್ಯನೊಳಗಡೂ ಕೂಡ, ಪ್ರತಿಯೊಂದು ಜೀವಿಯೊಳಗೂ ಕೂಡ ಒಂದು ಸನಾತನವಾದ ಸತ್ಯ ಇದೆ, ಆತ್ಮತತ್ವ ಇದೆ. ಇದನ್ನ ಬಹಳ ವಿಶದವಾಗಿ ಹಿಂದೂ ಧರ್ಮ ಜಗತ್ತಿಗೆ ಬೋಧಿಸ್ತಾ ಹೊರಟಿದೆ. ಆದ್ರೆ ನಾವೇನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಾವು ಮೂರ್ಖರು, ನನ್ನ ಧರ್ಮ ಮಾತ್ರ ಶ್ರೇಷ್ಠ, ಬೇರೆಯವ್ರದೆಲ್ಲ ಕನಿಷ್ಠ ಅನ್ನುವಂಥ ಒಂದು ಚರ್ಚೆಗಿಳಿತಾ ಇದ್ದೀವಿ. ಯಾಕೆ? ನಾವು ಮೂರ್ಖರಾಗಿದ್ದೇವೆ. ಇಂಥ ಚರ್ಚೆಯನ್ನ ರಾಮಕೃಷ್ಣ ಪರಮಹಂಸರು ಮಾಡಲಿಲ್ಲ, ಇಂಥ ಚರ್ಚೆಯನ್ನ ರಮಣ ಮಹರ್ಷಿಗಳು ಮಾಡಲಿಲ್ಲ, ಇಂಥ ಚರ್ಚೆಯನ್ನ ಬಸವಣ್ಣ ಮಾಡಲಿಲ್ಲ, ಇಂಥ ಚರ್ಚೆಯನ್ನ ಸ್ವತಃ ಸ್ವಾಮಿ ವಿವೇಕಾನಂದರು ಮಾಡಲಿಲ್ಲ, ಇಂಥ ಚರ್ಚೆಯನ್ನು ಅವ್ರು ಯಾವತ್ತೂ ಮಾಡಲಿಲ್ಲ. ಅವ್ರೇನ್ ಹೇಳಿದ್ರು ಅಂತಂದ್ರೆ, a Muslim should be a good Muslim. ವಿವೇಕಾನಂದರನ್ ಕೇಳಿದ್ರು, ಸ್ವಾಮೀಜಿ ನೀವು ಅಮೆರಿಕಾದಲ್ಲಿ ಇಷ್ಟು ಸುದೀರ್ಘ ವರ್ಷಗಳ ಕಾಲ ಇದ್ರಿ, ಯುರೋಪಲ್ಲಿ ಇದ್ರಿ, ಅಮೆರಿಕ ಯುರೋಪ್ಗಳು ನಿಮ್ಮ ವಿಚಾರಧಾರೆಯಿಂದ ತುಂಬಾ ಪ್ರಭಾವಿತವಾಗಿದ್ದಾವೆ, ನೀವ್ ಯಾಕೆ ಅಲ್ಲಿರುವಂತ ಜನರನ್ನ, ಕ್ರೈಸ್ತರನ್ನ ಹಿಂದೂಗಳಾಗಿ ಮತಾಂತರ ಮಾಡಬಾರದು ಅಂತ ಪ್ರಶ್ನೆ ಕೇಳಿದ್ರು. ವಿವೇಕಾನಂದರು ಕೊಟ್ಟ ಉತ್ತರ, ವಿವೇಕಾನಂದರು ಹೇಳ್ತಾರೆ, my aim is not to make a Muslim or a Christian to Hindu, but a Hindu should be a good Hindu, a Muslim a better Muslim, a Christian a good Christian. ನೀವು ನಿಮ್ಮ ಧರ್ಮನ ಚಂದ ಆಚರಿಸಿದ್ರೆ ಸಾಕಾಗಿದ್ಯಪ್ಪ. ಯಾರಿಗೂ ಅವ್ರ ಹಣೆಯಲ್ಲಿರೋ ಕುಂಕುಮ ಅಳಿಸುವಂತ ಅಥವಾ ಇನ್ಯಾರ್ದೋ ಕತ್ತಿಗೆ ಶಿಲುಬೆ ಹಾಕುವಂತ, ಇನ್ಯಾರ್ದೋ ತಲೆಗೆ ಟೋಪಿ ಹಾಕೋದ್ರಿಂದ ನಾವ್ಯಾರು ನಮ್ಮ ಧರ್ಮ ಉದ್ಧಾರ ಮಾಡ್ಕೊಳ್ತೀವಿ ಅನ್ನೋ ಭ್ರಮೆಲಿರೋದು ಬೇಡ. ಅವರವರು ಅವರವರ ಧರ್ಮದಲ್ಲಿರುವಂತ ಸತ್ಯವನ್ನ ಅರಿತುಕೊಂಡು ಆಚರಣೆ ಮಾಡಿದ್ರೆ ಸಾಕು, ಈ ಜಗತ್ತು ಸುಂದರವಾದ ತಾಣವಾಗುತ್ತೆ ಅಂತ ವಿವೇಕಾನಂದರು ಹೇಳಿದ್ರು. ಆದ್ರೆ ಇವತ್ತು ನಾವು ಅದನ್ನ ಮಾಡ್ತಾ ಇದ್ದೀವಾ? ನಾವಿವತ್ತು ಅದನ್ನ ಮಾಡ್ತಾ ಇದ್ದೀವಾ?